ಮತ್ತು ಇದು ಕಾನೂನು ಹೋರಾಟನೂ ಪ- ಪ್ರಾರಂಭ ಮಾಡಿದ್ವಿ ಮತ್ತು ಈ ಕಾನೂನು ಹೋರಾಟದಲ್ಲಿ ಸಕ್ಸಸ್ ಆಗಿದ್ದೇವೆ. ಮುಖಭಂಗ ಆಗಿದೆ ಈಗ ಕಾಂಗ್ರೆಸ್ ಸರ್ಕಾರಕ್ಕೆ ಮುಖಭಂಗ, ದೊಡ್ಡದಾದ ಮುಖಭಂಗ ಆಗಿದೆ. ಹೀಗಾಗಿ ಇದಕ್ಕೆ ಕ್ಷಮಾಪಣೆ ಕೇಳಿ ಅವರು ಇದನ್ನು ಹೊರಗೆ ಬರಬೇಕು. ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಕ್ಷಮಾಪಣೆ ಕೇಳಬೇಕಂತ ಒತ್ತಾಯ ಮಾಡ್ತಾರೆ.
ಸರ್, ಈಗ ಮ- ಮೀಸಲಾತಿ ವಿಚಾರದಲ್ಲಿ ಸಮಾಜದವರು ಮೀಸಲಾತಿ ಹೋರಾಟ ಮಾಡಾಕತ್ತಾರೆ. ಏಕಾಏಕಿ ಅವ್ರ ಮೇಲೆ ಲಾಠಿ ಚಾರ್ಜ್ ಮಾಡೋದು, ಅಟ್ಲೀಸ್ಟ್ ಅವ್ರು ಕರೆದು ಮಾತಾಡ್ಬೇಕಾಗಿಲ್ಲ.
ಅಲ್ಲ, ಅದೇ ನೋಡಿ, ಇಲ್ಲಿ ಆಡಳಿತ ನಾ ಹೇಳಿಲ್ಲ, ಸಿದ್ದರಾಮಯ್ಯವರು ಅವ್ರದಂಕರೆ ಲಾಸ್ಟ್ ರಿಸೋರ್ಟ್ ಕೊನೆಯ ಅವರೇ ಹೇಳಿದ್ರು ಮೊನ್ನೆ, ಇನ್ನು ಕೆಲವು ದಿವಸದಲ್ಲಿ ನನ್ನ ರಾಜಕಾರಣ ಮುಗೀತು ಅಂಥೇಳಿ. ಈ ರೀತಿ ಹೇಳಿದಾಗ ಮತ್ತೇನೈತಿ ಇನ್ನು?
ಸರ್, ಈಗ ಮಹದಾಯಿ ವಿಚಾರಣೆಯಾಗ ಡಿ ಕೆ ಶಿವಕುಮಾರ್ ಹೇಳ್ತಾರೆ, ಶಂಕರ್ ಜೋಶಿ ಅವರು ಮನಸ್ಸು ಮಾಡಿದ್ರೆ ಇವತ್ತೇ ನಾವು ರೆಡಿ ಇದೀವಿ, ಅವ್ರು ಯಾವುದು ಇಲ್ಲಿ ಪರ್ಮಿಷನ್ ಕೊಡಿಸ್ಬೇಕಾಗಿತ್ತು ವನ್ಯಜೀವಿ ಮಂಡಳಿ ಅಂತ.
ನೋಡ್ರಿ, ನಾನಂತೂ ಒಬ್ಬ ಸಂಸತ್ ಸದಸ್ಯನಾಗಿ ಈಗಾಗಲೇ ಅದಕ್ಕೆ ಇಂಟರ್ನಲ್ಲಿ ಭಾಳಷ್ಟು ಪ್ರಯತ್ನ ಮಾಡ್ತಾ ಇದ್ದೇನೆ. ಭೂಪೇಂದ್ರ ಯಾದವ್ ಅವರನ್ನು ಸಂಬಂಧಪಟ್ಟಂಥ ಸಚಿವನು ಸಹಿತ ಸಿ ಆರ್ ಪಾಟೀಲ್ನು ಭೇಟಿಯಾಗಿ ಈಗಾಗಲೇ ಮನವಿ ಪತ್ರ ಕೊಡೋದು, ಅವ್ರಿಗೆ ಓವರಾಲ್ ಆಗಿ ಅವ್ರು ಕೂಡ ಡಿಸ್ಕಷನ್ ಮಾಡೋದು ಅದನ್ನೂ ಮಾಡಿದ್ದೇನೆ. ಮತ್ತು ಇತ್ತೀಚೆಗೆ ನಡೆದಂಥ ಸದನದಲ್ಲಿ ಆ, ಸದನದಲ್ಲಿ ಅದನ್ನು ಪ್ರಸ್ತಾವ ಮಾಡಲಿಕ್ಕೆ ನೋಟಿಸ್ ಕೊಟ್ಟಿದ್ದೆ ನಾನು, ಜೀರೋ ಅವರ್ದಲ್ಲಿ ಅಥವಾ ಕ್ವಶನ್ ಅವರ್ದಲ್ಲಿ ಅವಕಾಶ ಕೊಡ್ಬೇಕಂತೇಳಿ. ಈ ಗೊಂದಲದ ನಡುವೆ ಯಾವಾಗ ನಮ್ಮದೊಂದು ಕ್ವಶನ್ ಬಂದಿತ್ತು, ಜೀರೋ ಅವರ್ನಲ್ಲಿ ಬಂದಿತ್ತು ಮಹದಾಯಿ ವಿಚಾರವಾಗಿ, ಆ ಸಂದರ್ಭದಲ್ಲಿ ಅಡ್ಜರ್ನ್ಮೆಂಟ್ ಆಯಿತು ಈ ಕಾಂಗ್ರೆಸ್ಸಿನ ಗದ್ದಲದಿಂದ. ಹೀಗಾಗಿ ಅಲ್ಲಿ ಪ್ರಸ್ತಾವನೆ ಮಾಡಲಿಕ್ಕೆ ನಂಗೆ ಅವಕಾಶ ಕೊಡಲಿಲ್ಲ, ಸಿಗಲಿಲ್ಲ. ಅದಕ್ಕಾಗಿ ಬರುವಂಥ ದಿವಸಗಳಲ್ಲಿ ಇನ್ನು ನಂದು ವೈಯಕ್ತಿಕವಾಗಿ ಮತ್ತು ಸಾಂಘಿಕವಾಗಿ ಈ ಭಾಗದ ಎಲ್ಲ ಸಂಸದರನ್ನು ಕರ್ಕೊಂಡು, ಈ ಕಡೆ ಬೊಮ್ಮಾಯಿ ಅವರ, ಈ ಕಡೆ ಜೋಶಿ ಅವರ, ಯೂನಿಯನ್ ಮಿನಿಸ್ಟ್ರು ಎಲ್ಲರೂ ಕರ್ಕೊಂಡು ಆ ಪ್ರಯತ್ನ ನಾನು ಮುಂದುವರಿಸ್ತೀನಿ. ಮತ್ತು ಕೇಂದ್ರ ಸರ್ಕಾರದಿಂದ ಏನು ಕ್ಲಿಯರೆನ್ಸ್ ಆಗಬೇಕು ಅದಕ್ಕೆಲ್ಲ ಪ್ರಯತ್ನ, ಪಾಸಿಟಿವ್ ಪ್ರಯತ್ನ ನಾನು ಮಾಡಕತ್ತೀನಿ.
ಸಾಕಷ್ಟು ಗೊಂದಲ ಇದೆ ಸರ್, ರಾಜ್ಯ ಕೇಂದ್ರ ಅಂತೇಳಿ ಯಾರು ತಲೆ.
ಈ what ever ಮೇ ಬಿ ನೋಡ್ರಿ, ನಮ್ಗೆ ಲಾಸ್ಟ್ ರಿಸಲ್ಟ್ ಇವತ್ತು ರಾಜ್ಯ ಸರ್ಕಾರದಿಂದ ಏನು ಆಗಬೇಕು ಅದನ್ನು ಕೇಳೋಣಂತೆ, ಕೇಂದ್ರದಿಂದ ಏನಾಗಬೇಕು ಅದನ್ನು ಕೇಳೋಣಂತೆ. ಕೇಳಿ ಒತ್ತ ಇದಕ್ಕೊಂದು ಕ್ಲಿಯರೆನ್ಸ್.